ಕೇಂದ್ರದ BJP ಸರ್ಕಾರ ಜಾರಿಗೆ ತರುತ್ತಿರುವಂತಹ ವಕ್ಫ್ ಕಾಯ್ದೆ ಇದು ಕೇವಲ ಒಂದು ಕಾನೂನಲ್ಲ, ಇದು ಈ ದೇಶದ ಮುಸ್ಲಿಮರ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಬದುಕಿಗೆ ಬಹಳ ದೊಡ್ಡ ಗಂಭೀರ ಸವಾಲುಗಳನ್ನು ತರ್ತಾ ಇರುವುದು ನಿಚ್ಚಳವಾಗ್ತಾ ಇದೆ. ಬಂಧುಗಳೇ, ಈ ಕಾಯ್ದೆ ಒಂದು ವೇಳೆ ಜಾರಿಯಾದಲ್ಲಿ ಈ ದೇಶದ ಮುಸ್ಲಿಮರ ಬದುಕು ಅಭದ್ರವಾಗಬಹುದು. ನಮ್ಮ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಸಂವಿಧಾನ ವಿರೋಧದ ರೂಪದಲ್ಲಿ ತರುತ್ತಿರುವಂತಹ ಈ ಕಾಯ್ದೆ ನಮ್ಮ ಬದುಕನ್ನು ಬರಡಾಗಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈಗಾಗಲೇ ತಿದ್ದುಪಡಿಯ ಮುಖಾಂತರ ತರುತ್ತಿರುವಂತಹ ಕೆಲವು ಹೊಸ ಕಾನೂನುಗಳು ಗಂಭೀರ ಸವಾಲುಗಳನ್ನು ತರ್ತದೆ ಖಂಡಿತವಾಗಿ. ವಕ್ಫ್ ಬೈ ಯೂಸರ್ ಇವರು ತರುತ್ತಿರುವಂತಹ ಹೊಸ ಕಾನೂನು ಅದೆಷ್ಟೋ ಲಕ್ಷ ಎಕರೆ ಜಮೀನನ್ನು ಸರ್ಕಾರ ಕಬಳಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನೂರಾರು ವರ್ಷಗಳಿಂದ ಅದನ್ನು ಉಪಯೋಗಿಸಿಕೊಂಡು ಬರುವಂತಹ ಸಂಘ ಸಂಸ್ಥೆಗಳಿರ್ಬೋದು, ಅದು ಮಸೀದಿ ಇರ್ಬೋದು, ದರ್ಗಾ ಇರ್ಬೋದು, ಶಾಲೆ ಇರ್ಬೋದು, ಯಾವುದೇ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಅದು ಒಂದು ವೇಳೆ ವಕ್ಫ್ ಬೈ ಯೂಸರ್ ಆಗಿದ್ದಲ್ಲಿ ಖಂಡಿತವಾಗಿ ಇದು ಸರ್ಕಾರದ ಪಾಲಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಎಲ್ಲವೂ ನಿಚ್ಚಳವಾಗತೊಡಗಿದೆ. ಇದಕ್ಕಾಗಿ ಬಹಳ ದೊಡ್ಡ ದೊಡ್ಡ ಮಟ್ಟದ ಪ್ರತಿಭಟನೆ ಅನಿವಾರ್ಯ ಖಂಡಿತ ಇದೆ. ವಕ್ಫ್ ಬೋರ್ಡ್ಗಳಲ್ಲಿ ಮುಸ್ಲಿಮೇತರರ ನೇಮಕ ಮಾಡಿ ಮುಸ್ಲಿಮರ ಧಾರ್ಮಿಕ ಹಕ್ಕಿಗೆ ಚ್ಯುತಿ ತರುವಂತಹ ಪ್ರಯತ್ನ ಆಗ್ತಾ ಇರುವುದು ಖಂಡಿತ. ಮುಸ್ಲಿಂ ಧಾರ್ಮಿಕ ಜ್ಞಾನವಿಲ್ಲದವರು ವಕ್ಫ್ ಬೋರ್ಡ್ನ ಸದಸ್ಯರಾಗಿ ಅದೇನೆಲ್ಲ ಅನಾಹುತಗಳು ಬರಬಹುದು ಎಂಬುದನ್ನು ಊಹಿಸಲು ಸಾಧ್ಯವಿಲ್ಲದ ಪರಿಸ್ಥಿತಿ ಇದೆ. ವಕ್ಫ್ ಟ್ರಿಬ್ಯುನಲ್ನ ಬದಲಿಗೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರವನ್ನು ಕೊಡುವಂಥದ್ದು ಸರ್ಕಾರದ ಬಹಳ ದೊಡ್ಡ ಷಡ್ಯಂತ್ರ ಮತ್ತು ವಕ್ಫ್ ಭೂಮಿಗಳನ್ನು ಆಕ್ರಮಿಸಿಕೊಳ್ಳುವ ಒಂದು ಪ್ರಯತ್ನದಲ್ಲಿ ಖಂಡಿತ ಈ BJP ಸರ್ಕಾರ ಈಗ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಈ ಕಾಯ್ದೆ ಯಾವುದೇ ಕಾರಣಕ್ಕೂ ಜಾರಿಯಾಗಬಾರದು. ಒಂದು ವೇಳೆ ಜಾರಿಯಾದಲ್ಲಿ ಮುಸ್ಲಿಮರ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ, ಸಾಮಾಜಿಕ ಮತ್ತು ಆರ್ಥಿಕ ಬದುಕಿಗೆ ಬಹಳ ದೊಡ್ಡ ಪೆಟ್ಟನ್ನು ನೀಡ್ತದೆ ಎಂಬುದರಲ್ಲಿ ಯಾವುದೇ ಸಂಶಯ ಬೇಡ. ಆದ್ದರಿಂದ ಈ ವಕ್ಫ್ ಕಾಯ್ದೆಯ ಜಾರಿಯನ್ನು ವಿರೋಧಿಸಿ ಮತ್ತು ಇದನ್ನು ರದ್ದುಗೊಳಿಸಬೇಕು ಎಂಬ ಆಗ್ರಹಿಸಿ ಏಪ್ರಿಲ್ 18ನೇ ತಾರೀಕು ಮಂಗಳೂರಿನ ಅಡ್ಯಾರ್ನ ಶಾ ಮೈದಾನದಲ್ಲಿ ಉಭಯ ಜಿಲ್ಲೆಗಳ ಹಾಜಿಗಳ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಪ್ರತಿಭಟನೆಗೆ ಎಲ್ಲರೂ ಬರಲೇಬೇಕು. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ ಮತ್ತು ಈ ದೊಡ್ಡ ಪ್ರತಿಭಟನೆಯಲ್ಲಿ ಪ್ರತಿ ಜಮಾತ್ನಿಂದ, ಪ್ರತಿ ಮನೆ ಮನೆಗಳಿಂದ ಎಲ್ಲರೂ ಬರುವಂತಾಗಬೇಕು. ದಕ್ಷಿಣ Kannada ಜಿಲ್ಲಾ Congress ಸಮಿತಿ ಅಲ್ಪಸಂಖ್ಯಾತ ಘಟಕ ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸುತ್ತದೆ ಮತ್ತು ಎಲ್ಲ ಸಾಮಾಜಿಕ ಜನಪರ ಸಂಘಟನೆಗಳು ಇದರಲ್ಲಿ ತೊಡಗಿಸಿಕೊಳ್ಬೇಕು ಮತ್ತು ಈ ಒಂದು ಪ್ರತಿಭಟನೆಯನ್ನು ಕೇಂದ್ರ ಸರ್ಕಾರದ ಕಣ್ಣು ತೆರೆಸುವ ಮಟ್ಟಿಗೆ ನಾವು ಇದರಲ್ಲಿ ಕಾರ್ಯೋನ್ಮುಖರಾಗಬೇಕು ಅಂತ ತಮ್ಮಲ್ಲಿ ಎರಡು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇನೆ.